ಅಂತ ಅದ್ಭುತ ಅಲ್ಲ, ನೋಡೋ ದೃಷ್ಟಿ ಬದಲಾದ್ರೆ ಸೃಷ್ಟಿ ಬದಲಾಗ್ತದಂತ. ಹಾಗಾಗಿ ನಮ್ಮ ದೇಶದ ಪರಂಪರೆ ಅಂತದ್ದು. ಕೃಷ್ಣನಿಗೆ ದ್ರೌಪದಿ ಕಟ್ಟಿರುವಂತಹ ರಕ್ಷಾಬಂಧನ ಆಗಿರ್ಬೋದು, ಪಾರ್ವತಿ ದೇವಿ ವಿಷ್ಣುವಿಗೆ ಕಟ್ಟಿರುವಂತಹ ರಕ್ಷಾಬಂಧನ ಆಗಿರ್ಬೋದು, ಅದೊಂದು ಒಂದು ಪೌರಾಣಿಕ ಒಂದು ಹಿನ್ನೆಲೆ. ಆದ್ರೆ ವಾಸ್ತವಿಕತೆ ನಾವು ಎಲ್ಲರೂ ಅರ್ಥ ಮಾಡ್ಕೋಬೇಕಲ್ಲ. ಬರೇ ಒಡ ಹುಟ್ಟಿದವಳಷ್ಟೇ ನನ್ನ ಅಕ್ಕ ಅಲ್ಲ, ಒಡ ಹುಟ್ಟಿದವಳಷ್ಟೇ ನನ್ನ ತಂಗಿ ಅಲ್ಲ, ಒಡ ಹುಟ್ಟಿದವನೇ ಅಷ್ಟೇ ನನ್ನ ತಮ್ಮ ಅಲ್ಲ, ಒಡ ಹುಟ್ಟಿದವನಷ್ಟೇ ನನ್ನ ಅಣ್ಣ ಅಲ್ಲ. ನಾವು ಏನ್ ನೋಡ್ತೀವಲ್ಲ, ಪ್ರತಿಯೊಬ್ರು ಕೂಡ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು ಅಂತ ಶ್ರೇಷ್ಠ ಮನೋಭಾವನ ಕೊಡುವಂತ ಪ್ರಪಂಚದಲ್ಲಿ ಯಾವ್ದಾದ್ರು ದೇಶ ಇದ್ರೆ ಅದು ನಮ್ಮ ಭಾರತ ದೇಶ. ನಮ್ಮ ಭಾರತದಲ್ಲಿ ಇಂಥ ಪರಂಪರೆ ಇರ್ತದೆ, ಬೇರೆ ದೇಶಗಳಲ್ಲಿಲ್ಲ. ಹಾಗಾಗಿ ಬೇರೆ ದೇಶದವರೆಲ್ಲ ಬಂದಿಲ್ಲ ಏನಪ್ಪ ಆಕ್ರಮಣ ಮಾಡ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿಗೆ ಏನಪ್ಪಾ ಅಂದ್ರ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಹಾಗಾಗಿ ಆ ಕೆಟ್ಟ ದೃಷ್ಟಿಯನ್ನು ಹೋಗ್ಬೇಕು ಅಂತಂದ್ರೆ ಇಂಥ ಅದ್ಭುತ ರಕ್ಷಾಬಂಧನಗಳು ಕೂಡ ನಾವು ಎಲ್ಲರೂ ಕೂಡ ಏರ್ಪಾಡು ಮಾಡ್ಬೇಕಾಗ್ತದೆ. ಬರೀ ಶಾಲಾ ಕಾಲೇಜು, ಆಮೇಲೆ ಶಾಲೆಗಳಲ್ಲಿ, ಆಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಈ ರಕ್ಷಾಬಂಧನ ಹೆಚ್ಚು ಹೆಚ್ಚು ಮಾಡುವಂತ ಪ್ರಯತ್ನ ಮಾಡಬೇಕು. ಬರೀ ಒಡ ಹುಟ್ಟಿದವಳಷ್ಟೇ ರಕ್ಷಣಾ, ಒಡ ಹುಟ್ಟಿದವಳಷ್ಟೇ ಅಣ್ಣನಿಗೆ ರಕ್ಷಣೆ ಕೊಡುವುದು ಒಂದು ರಕ್ಷಾಬಂಧನ ಕೊಡುವಂಥದ್ದಲ್ಲ. ಪ್ರತಿಯೊಬ್ರು ಕೂಡ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವಂತ ಪ್ರತಿಯೊಬ್ಬ ಅಣ್ಣಂದಿರಿಗೂ ಕೂಡ ನಾವು ರಕ್ಷಣಾ ರಾಖಿ ಕಟ್ಟಬೇಕು, ತಮ್ಮಂದಿರಿಗೂ ಕೂಡ ರಾಖಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಮನೋಭಾವನೆ ಪ್ರತಿಯೊಂದು ಹೆಣ್ಣು ಮಕ್ಕಳಲ್ಲಿ ಬಳಸಬೇಕು. ಅದು ಮಾತ್ರ ಬಳಸಿದಾಗ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ನೋಡೋ ದೃಷ್ಟಿ ಬದಲಾಗ್ತದ, ದೃಷ್ಟಿಕೋನ ಬದಲಾಗ್ತದ, ಆಮೇಲೆ ಕೆಟ್ಟ ವಿಚಾರಗಳು ಹೋಗ್ತಾವೆ. ಎಲ್ಲರೂ ಕೂಡ ನನ್ನ ಅಕ್ಕ ತಂಗಿ ಅನ್ನೋ ಮನೋಭಾವನೆ ಮಕ್ಕಳಲ್ಲಿ ಬರ್ತದೆ. ಇದನ್ನು ಹೆಚ್ಚು ಹೆಚ್ಚು ಮಾಡುವಂತ ಪರಂಪರೆ ನಮ್ದಾಗ್ಬೇಕು. ಯಾಕಂದ್ರೆ ವಿದೇಶ ಸಂಸ್ಕೃತಿ ನೋಡ್ತಿರ್ಬೋದು, ವಿದೇಶದೊಳಗಂತನಂತ ನನಗೆ ಜನ್ಮ ಕೊಟ್ಟಿರುವಂತ ತಾಯಿಯನ್ನು ಹೊರತುಪಡಿಸಿ ಕಾಣುವ ಪ್ರತಿ ಹೆಣ್ಣು ನನ್ನ ಹೆಂಡತಿಗೆ ಸಮಾನ ಅಂತ ಹೇಳ್ತಾರಂತ. ಆದ್ರೆ ನಮ್ಮ ಭವ್ಯ ಭಾರತದಲ್ಲಿ ಹಂಗಿಲ್ಲ. ಕೈ ಹಿಡಿದಿರುವ ಹೆಂಡತಿಯನ್ನು ಹೊರತುಪಡಿಸಿ ಕಾಣುವ ಪ್ರತಿ ಹೆಣ್ಣು ಕೂಡ ನನ್ನ ತಾಯಿಗೆ ಸಮಾನ, ನನ್ನ ಅಕ್ಕನ ಸಮಾನ, ನನ್ನ ತಂಗಿ ಸಮಾನ ಅಂತ ಹೇಳುವಂತ ಪರಂಪರೆ ಯಾವ್ದಾದ್ರು ದೇಶ ಇದ್ರೆ ಅದು ನನ್ನ ಹೆಮ್ಮೆಯ ಭಾರತ. ಇದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ದು ಪರಂಪರೆ ನಾವು ಎಲ್ಲರೂ ಕೂಡ ಆಗ್ಬೇಕು.